Hi, welcome to my YouTube channel. ನಾನು ನಿಮ್ಮ Maheshraj ಅಂಡ್ ಪ್ರದೀಪ್. ಸೊ ಒಂದು ಪ್ರಾಪರ್ಟಿ ತಂದಿದ್ದೀನಿ. ಎಲ್ಲಿ ಅಂದರೆ, ಸೊ ಮೈಸೂರಿಂದ ನಿಮಗೆ ಸಿಕ್ಸ್ಟಿ ಫೈವ್ ಸೆವೆಂಟಿ ಕಿಲೋಮೀಟರ್ ಆಗುತ್ತೆ ಈ ಲ್ಯಾಂಡ್ಗೆ. ತುಂಬ ಚೆನ್ನಾಗಿದೆ, red soil, two acre land ಇದೆ. ಆ್ಯಕ್ಚುಲಿ ಎರಡು ಎಕರೆ ಜಮೀನಿದು, ತುಂಬ ಚೆನ್ನಾಗಿದೆ. ಸೊ ರೆಡ್ ಸಾಯಿಲು ವಿತ್ ಎದುರುಗಡೆ ಫಾರ್ಮ್ ಹೌಸು, ಒಂದು ಫಾರ್ಮ್ ಹೌಸ್ ಇದೆ. ಪ್ಲಸ್ ಇದ್ರ ಎದುರುಗಡೆಗೆ, ಇದ್ರ ಕೆಳಗಡೆಗೆಲ್ಲ ಹೋಮ್ ಸ್ಟೇ ಇದೆ. ಕಮರ್ಷಿಯಲ್ ಹೋಮ್ ಸ್ಟೇ ಮಾಡಿದ್ದಾರೆ ಒಂದು ಅದರ ಎದುರುಗಡೆ ಕೆಳಗಡೆ. ಅದು ಎದುರುಗಡೆ ಒಂದು ಫಾರ್ಮ್ ಹೌಸು. ತುಂಬ ಚೆನ್ನಾಗಿದೆ ಲ್ಯಾಂಡು. ಎರಡು ಎಕರೆ ಪ್ರಾಪರ್ಟಿ ಪ್ಲಸ್ ಮುಕ್ಕಾಲು ಎಕರೆ ಖರಾಬು. ಟೋಟಲಿ ಮೂರು ಎಕರೆ ಚಿಲ್ಲರೆ, ಮೂರು ಎಕರೆ ಬರುತ್ತೆ ನಿಮಗೆ. ಮುಕ್ಕಾಲು ಎಕರೆ ಖರಾಬು ಪ್ಲಸ್ ಎರಡು ಎಕರೆ ಇದು ಡಾಕ್ಯುಮೆಂಟು. ತುಂಬ ಚೆನ್ನಾಗಿದೆ land, red soil. So best investment, ಇನ್ವೆಸ್ಟ್ಮೆಂಟ್ಗೆ ತುಂಬ ಚೆನ್ನಾಗಿದೆ. ಅಥವಾ ಅಗ್ರಿಕಲ್ಚರ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ. ನೀರು ಅದು ನೂರೈವತ್ತು ಅಡಿ, ಇನ್ನೂರು ಅಡಿ, ಇನ್ನೂರೈವತ್ತು ಅಡಿಗೆಲ್ಲ ನೀರು ಬರುತ್ತೆ. ಚೆನ್ನಾಗಿದೆ ಜನರಲ್ ಪ್ರಾಪರ್ಟಿ. ಮೈಸೂರಿಂದ seventy seventy five kilometres. Mud road ನಿಮಗೆ one kilometre mud road, two acre. ದಯವಿಟ್ಟು ಒಂದು ಚಾನಲ್ನ ಹೊಸ್ದಾಗಿ ಯಾರು ನೋಡ್ತಿದ್ದೀರಾ, my request, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, my request. ಮತ್ತು ನಿಮ್ಮದು any property buy and sale. Actually ಈಗ ನಾನು ಏನು ಮಾಡ್ತಿರೋದು ಅಂದರೆ, site, land, house, coffee estate, tea estate, home stay, resort ಎಲ್ಲ ಸೇಲ್ಗೆ ಇದ್ದರೆ ಹಾಕ್ತೀನಿ ನಾನು. ನಿಮ್ಮದು ಅದೇ ಥರ ಯಾವ್ದಾದ್ರು ಇದ್ದರೆ ದಯವಿಟ್ಟು ಹೋಮ್ ಹೋಮ್ ಅಥವಾ ಲ್ಯಾಂಡು, ಸೈಟು, ಅಗ್ರಿಕಲ್ಚರ್ ಲ್ಯಾಂಡು ಅಥವಾ ಫಾರ್ಮ್ ಹೌಸು, ತೋಟ ಅಥವಾ home stay, resort, coffee estate, tea estate ಸೇಲ್ಗಿದ್ದರೆ ಮೈಸೂರು, ಬೆಂಗಳೂರು, ಮಡಿಕೇರಿ ಎಲ್ಲೇ ಇದ್ರೂ ದಯವಿಟ್ಟು, ಮಂಡ್ಯ ಎಲ್ಲೇ ಇದ್ರೂ ಕರ್ನಾಟಕದಲ್ಲಿ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಸೇಲ್ ಮಾಡಿಸ್ಕೊಡ್ತೀನಿ ನಿಮಗೆ. ಓಕೆನಾ? ಈಗ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಜನರಲ್ ಪ್ರಾಪರ್ಟಿ, ಎರಡು ಎಕರೆ ಲ್ಯಾಂಡು. ಈ ಲ್ಯಾಂಡು ರೆಡ್ ಸಾಯಿಲು, ಒಂದು ಇನ್ನೂರೈವತ್ತು ಅಡಿಗೆಲ್ಲ ನೀರು ಬರುತ್ತೆ. ಇದು ಗುಂಡ್ಲುಪೇಟೆ. ಗುಂಡ್ಲುಪೇಟೆಯಿಂದ ನಿಮಗೆ ಒಂದು ಅರೌಂಡು ಟೆನ್ ಕಿಲೋಮೀಟರ್, ಗುಂಡ್ಲುಪೇಟೆಯಿಂದ ಟೆನ್ ಕಿಲೋಮೀಟ್ರ್ ಹೋಗಬೇಕು. ಇದು ಬಂದು ಶಿವಪುರ ಹತ್ರ ಇರೋದು ಲ್ಯಾಂಡು. ಶಿವಪುರ ಅಂತ ಊರ ಹೆಸರು ಇದು. ಎರಡು ಎಕರೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಜನರಲ್ ಜನರಲ್ಲು ರೆಡ್ ಸಾಯಿಲು, ಮುನ್ನೂರು ಅಡಿಗೆಲ್ಲ ನೀರು ಬರುತ್ತೆ. ಓಕೆನಾ? ನಿಮಗೆ ಮಡ್ ರೋಡು ಒಂದು ಎರಡು ಕಿಲೋಮೀಟ್ರ್, ಒಂದು ಕಿಲೋಮೀಟ್ರ್ ಮಡ್ ರೋಡು, ಮಿಕ್ಕಿದ್ದೆಲ್ಲ ತಾರ್ ರೋಡು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, my request, humble request. So ಇದೇನೆಂದರೆ ಇದು ಸಿಂಗಲ್ ಆರ್ ಟಿ ಸಿ, ಒಂದೇ ಒಂದು ಒಬ್ಬರೇ owner, single R T C, dry land. ಮುನ್ನೂರು ಅಡಿ, ಇನ್ನೂರೈವತ್ತು ಮುನ್ನೂರು ಅಡಿಗೆಲ್ಲ ನೀರು ಬಂದ್ಬಿಡುತ್ತೆ. ಓಕೆನಾ? ಸೊ ಗುಂಡ್ಲುಪೇಟೆ ಅಂದರೆ ನಿಮಗೆ ಅರೌಂಡ್ ಒಂದು ಏಯ್ಟ್ ಏಯ್ಟ್ ಇಲ್ಲಿ ಏಯ್ಟ್ ಕಿಲೋಮೀಟ್ರ್ ಆಗುತ್ತೆ ಗುಂಡ್ಲುಪೇಟೆಯಿಂದ. ಈ ಥರ ಮಡ್ ರೋಡ್ ಬರುತ್ತೆ ಆ್ಯಕ್ಚುಲಿ. ಈ ಥರ ಲ್ಯಾಂಡ್ಗೆ ಮಡ್ ರೋಡು ನಿಮಗೆ ಒನ್ ಕಿಲೋಮೀಟ್ರ್ ಈ ಥರ ಮಡ್ ರೋಡು, ಓಕೆನಾ? ಇದು ಈ ಥರ ಹಿಂಗಿದೆ ಲ್ಯಾಂಡ್. ಅಲ್ಲಿ ಹತ್ರದಲ್ಲಿ ಅಲ್ಲಿಂದ ಇಲ್ಲಿ ತನಕ ಫೆನ್ಸ್ ತನಕ ಲ್ಯಾಂಡು ತುಂಬ ಚೆನ್ನಾಗಿದೆ ಲ್ಯಾಂಡು. ಟೂ ಏಕರ್ಸು, ಒನ್ ಎಕರೆ ಖರಾಬು, ಅಂದರೆ ಮುಕ್ಕಾಲು ಎಕರೆ ಖರಾಬ್ ಬರುತ್ತೆ. ಇನ್ನು ಮಿಕ್ಕದ್ದು ನಿಮಗೆ ಇದು ಬರುತ್ತೆ, ಯಾವುದಪ್ಪ ಅದು, ಟೂ ಎಕರೆ ಆರ್ ಟಿ ಸಿ, ಒಂದೇ ಮುಕ್ಕಾಲು ಎಕರೆ ಖರಾಬು, ರೆಡ್ ಸಾಯಿಲ್. ಎದುರುಗಡೆ ಒಂದು ಫಾರ್ಮ್ ಹೌಸು, ಪಕ್ಕದಲ್ಲಿ ನಿಮಗೆ ಫಾ ಇದು ಹೋಮ್ ಸ್ಟೇ ಆಗ್ತಾಯಿದೆ. ಹೋಮ್ ಸ್ಟೇ ಈ ಥರ ರೋಡ್ ಬರುತ್ತೆ ಆ್ಯಕ್ಚುಲಿ. ಈ ಥರ ಈ ಥರ ರೋಡ್ ಉದ್ದಕ್ಕೂ ಇದೆ. ಸೊ ರೋಡ್ದೇನು ಪ್ರಾಬ್ಲಮ್ ಇಲ್ಲ. ನೋಡಿ, ತೋರಿಸ್ತೀನಿ ನೋಡಿ, ಈ ಥರ ರೋಡು ಉದ್ದಕ್ಕೂ ಈ ಥರ ರೋಡೇ ನೋಡಿ, ತೋರಿಸಂಗಿಲ್ಲ, ಇದೇ ಥರ road. But car, bus, lorry ಎಲ್ಲ ಹೋಗ್ತವೆ. ಯಾಕೆಂದರೆ ಮುಂದ್ಗಡೆ ಇದಿದೆ, ಹೋಮ್ ಸ್ಟೇ ಇದೆ. ಹಾಗಾಗಿ ಈ ಕಡೆ ಎಲ್ಲ ಹೋಗ್ತಾರೆ. ಇದೇ ಥರ ರೋಡು, ನೋ ಪ್ರಾಬ್ಲಮ್. ರೋಡೇನು ಚೆನ್ನಾಗಿದೆ, ಅಷ್ಟೊಂದು ಖರಾಬಾಗಿಲ್ಲ ರೋಡು. ಮುಂದೆ ಫ್ಯೂಚರ್ಗೆ ಏನಾಗುತ್ತೆ, ಡಾಮರ್ ರೋಡ್ ಆಗ್ಬೋದೇನೋ ಗೊತ್ತಿಲ್ಲ. ಹಾಗಾಗಿ ನೋಡಿ, ಈ ಥರ ರೋಡಿದೆ. ನೀವು ನೋಡ್ತಾ ಇದ್ದಿಲ್ಲ, ಈ ಥರ ರೆಡ್ ಸಾಯಿಲ್. ಇದು ಎಕ್ಸಾಕ್ಟ್ ಪ್ರಾಪರ್ಟಿ ಬಂದು, ಇದು ಪ್ರಾಪರ್ಟಿ ಬಂದು, ಇದು ಪ್ರಾಪರ್ಟಿ ಎಕ್ಸಾಕ್ಟಾಗಿ ಒಳಗಡೆ ತೋರಿಸ್ತೀನಿ ನೋಡಿ. ಇದೇ ಪ್ರಾಪರ್ಟಿ, ಎರಡು ಎಕರೆ, ಮುಕ್ಕಾಲು ಎಕರೆ ಖರಾಬು, ಎರಡು ಎಕರೆ ಜಮೀನು. ಇದೇ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಯಾರು ಇಂಟ್ರೆಸ್ಟ್ ಇದ್ದರೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. Any one buy and sell ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಮಡ್ ರೋಡು, ಬಟ್ ಎರಡು ಎಕರೆ ಬೌಂಡ್ರಿ ಚೆನ್ನಾಗಿದೆ. ಪ್ಲಸ್ ಮುಕ್ಕಾಲು ಎಕರೆ ಖರಾಬ್ ಬರುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ ಲ್ಯಾಂಡು, ರೆಡ್ಡು ಸಾಯಿಲು. ಅಗ್ರಿಕಲ್ಚರ್ ಮಾಡ್ಬೋದು, ನೋ ಪ್ರಾಬ್ಲಮ್. ಪ್ರಾಣಿಗಳ ಕಾಟ ಇಲ್ಲ. ಅಕ್ಕಪಕ್ಕ ತೋಟ ಇದೆ, ಎದುರುಗಡೆ ಫಾರ್ಮ್ ಹೌಸ್ ಇದೆ, ಪಕ್ಕದಲ್ಲೊಂದು ಹೋಮ್ ಸ್ಟೇ ಇದೆ. ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಪ್ರಾಪರ್ಟಿ ನೋಡಿ, ಏನು ಚೆನ್ನಾಗಿದೆ ಪ್ರಾಪರ್ಟಿ. ಬಟ್ ಮಡ್ ರೋಡ್ ಅಷ್ಟೇ. ಈ ಥರ ಮಡ್ ರೋಡು, ಈ ಥರ ಅಂದರೆ ಈ ಥರ ಮಡ್ ರೋಡು. Don't worry, ಒಂದು ತಾರ್ ರೋಡ್ ಆಗುತ್ತೆ ಇದು. ಕಾರು, ಬಸ್ಸು ಎಲ್ಲ ಹೋಗ್ತವೆ ಈ ರೋಡಲ್ಲಿ. ಎದುರುಗಡೆನೂ ಫಾರ್ಮ್ ಹೌಸ್ ಇದೆ, ಅಕ್ಕಪಕ್ಕ ಫಾರ್ಮ್ ಹೌಸ್ ಇದೆ, ಹೋಮ್ ಸ್ಟೇ ಇದೆ, ಜನರಲ್ ಪ್ರಾಪರ್ಟಿ. ನಿಮಗೆ ಒಂದು ಎಕರೆ ಬಂದು ಇಪ್ಪತ್ತು ಲಕ್ಷ ಫೈನಲ್ಲು. ಒಂದು ಎಕರೆ ಇಪ್ಪತ್ತು ಲಕ್ಷ, ಇಪ್ಪತ್ತು ಲಕ್ಷ ಒಂದು ಎಕರೆಗೆ final. Twenty lakhs per acre. Thank you for watching. Bye.